Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಪಾಪುಗೆ ನೆಕ್ಸ್ಟ್ ವೀಕಲ್ಲಿ ಮುಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ, ಸೆಕೆಂಡ್ನೇ ಮುಡಿ. ಹಾಗಾಗಿ ಒಂದು ಫ್ರಾಕ್ ಹಾಕಿಸ್ಬಿಟ್ಟು ಒಂದು ಫೋಟೋ ತಗೊಳ್ಳೋಣ, ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಒಂದು ಫ್ರಾಕ್ನ ಬುಕ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಫ್ರಾಕ್ ಅಂತೂ. ನನ್ನ ಮಗನೂ ಅಷ್ಟೇ ನೋಡಿ ಹೇಗಿದ್ದಾನೆ, ನೋಡಿ ಹೇಗಿದ್ದಾನೆ ನನ್ನ ಮಗನೂ ಅಷ್ಟೇ ಸೂಪರಾಗಿದ್ದಾನೆ. ಹಾಯ್ ಮಾಡಿ ಎಲ್ಲರಿಗೂ, ಹಾಯ್ ಹಾಯ್ ಅನ್ನ. ಪೆನ್ ಕೇಸ್ ಕೊಡು ಎಲ್ಲರಿಗೂ, ಪೆನ್ ಕೇಸ್ ಕೊಟ್ಬಿಡು, ಪೆನ್ ಕೇಸ್. ಅಯ್ಯೋ ಅಯ್ಯೋ, ಎರಡು ಕೈಲೂ ಇನ್ನೊಂದ್ಸಲ ಕೊಟ್ಬಿಡಮ್ಮ, ಇನ್ನೊಂದ್ಸಲ ಕೊಟ್ಬಿಡು, ಕೊಡು ಕೊಡು. ಸೊ ಫ್ರೆಂಡ್ಸ್, ಹಾಗಾಗಿ ಒಂದು ಬೇಬಿ ಗರ್ಲ್ ಥರ ಫೋಟೋ ತೆಗೆಯೋಣ ಅಂತ ಅಂದ್ಬಿಟ್ಟು ಒಂದು ಫ್ರಾಕ್ನ ಬುಕ್ ಮಾಡಿದ್ದೀನಿ. ಕುಚ್ಚ ಮೇಲೆ ಫ್ರಾಕ್ನ ತೋರಿಸ್ತೀನಿ ಒಂದು ನಿಮಿಷ ನೋಡಿ. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಫ್ರೆಂಡ್ಸ್, ನಿಜವಾಗ್ಲೂ ಫ್ರಾಕ್ ಅಂತೂ ನಿಜವಾಗ್ಲೂ ಆಸಮಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ಕಲರ್ ಅವನಿಗೆ ತುಂಬ ಸೂಟಬಲ್ ಆಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಅಂದರೆ ಬೇರೆ ಕಲರೆಲ್ಲ ಸರ್ಚ್ ಮಾಡಿದೆ, ಬೇರೆ ರೀತಿಯೂ ಸರ್ಚ್ ಮಾಡಿದೆ, ಬಟ್ ಯಾವುದು ನನಗೆ ಅಷ್ಟು ಚೆನ್ನಾಗಿರೋ ಸಿಕ್ತು, ಬಟ್ ಇವನ್ ಸೈಜ್ ಯಾವುದು ಸಿಗಲಿಲ್ಲ. ಹಾಗಾಗಿ ನಾನು ಇದನ್ನೇ ಬುಕ್ ಮಾಡಿದೆ. ನೋಡೋಣ ಹೇಗೆ ಕಾಣ್ತಾನೆ ಏನು ಅಂತ. ಫುಲ್ಲು ಎಲ್ಲ ಈಗ ಯಾವ ರೀತಿ ರೆಡಿ ಮಾಡ್ತೀವಿ, ಹಾಗೆಯೇ ಯಾವ ರೀತಿ ಫೈನಲ್ ಲುಕ್ ಒಂದು ಯಾವ ರೀತಿ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಇದೆಲ್ಲಮ್ಮ ಇದೆಲ್ಲ ನೋಡಿ, ಫೈನಲ್ ಲುಕ್ ಯಾವ ರೀತಿ ಇರುತ್ತಾನೆ ಅಂತ ತೋರಿಸ್ತೀನಿ ನಿಮಗೆ, ಓಕೆನಾ? ಇಲ್ಲಿ ನೋಡಿ, ಇವಾಗ ಹೀಗಿದ್ದಾನೆ ನನ್ನ ಮಗ, ಕೂಚು ಹೀಗಿದ್ದಾನೆ ನೋಡಿ, ಈಗ ಹೀಗಿದ್ದಾನೆ ನನ್ನ ಮಗು. ನೆಕ್ಸ್ಟ್ ಯಾವ ರೀತಿ ಕಾಣಿಸ್ತಾನೆ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಡು ಬನ್ನಿ. ಇವರೇ ನೋಡಿ ರೆಡಿ ಮಾಡ್ತಿರೋರು ಪಾಪುಗೆ.
ನೋಡ್ತಾ ಇದ್ಯಾ? ಅರೆ ಇಲ್ಲಿ ಮೇಲೆ ನೋಡು, ಮೇಲೆ ಇಲ್ಲಿ ಫ್ಯಾನು ಮೇಲೆ, ಇಲ್ಲಿ ಮೇಲೆ. ಏ ಆನ್ಬೇಕು ಇಲ್ಲಿ ಇಲ್ಲಿ.
ಇಲ್ಲಿ ಮಾ ತಿರುಕೋ, ಇಲ್ಲಿ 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 ತಗೋ ತಗೋ ತಗೋ, ಇಲ್ಲಿ ಇಲ್ಲಿ ಲಿಪ್ಸ್ಟಿಕ್ಕು ಲಿಪ್ಸ್ಟಿಕ್ಕು. ಫ್ರೆಂಡ್ಸ್, ಇದೇ ನೋಡಿ ನನ್ನ ಮಗಂದು ಫೈನಲ್ ಲುಕ್. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದ ಅಂತಂದರೆ ನೋಡಿ, ಎಷ್ಟು ಕ್ಯೂಟಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾನೆ ಅಂದರೆ ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು ಅವನ್ನ ಈ ಥರ ನೋಡಲಿಕ್ಕೆ. ತುಂಬ ಆಸೆ ಇತ್ತು ನನಗೆ ಈ ಥರದೊಂದು ಫ್ರಾಕ್ ಹಾಕ್ಬಿಟ್ಟು ಒಂದು ಫೋಟೋ ಮತ್ತು ಒಂದು ವಿಡಿಯೋ ಮಾಡ್ಕೊಬೇಕಂತ ಭಾಳ ದಿನದಿಂದ ಅನ್ಕೋತಾ ಇದ್ದೆ. ಇವತ್ತು ಅದು ನೆರವೇರ್ತು.
ನೋಡಮ್ಮ, ಯಾರಿದು? ಹಾಂ, ಎಲ್ಲಿಗೆ ಹೋಗ್ತಿದ್ದೀವ? ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ನಿಂತ್ಕೊ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೋಬೇಕು. ಇಲ್ಲೋಡು ಇಲ್ಲೋಡು. ನಮ್ಮ ಮನೆ ಸುಂದ್ರಿ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಿದ್ದಾನೆ ಅಲ್ವಾ? ನನಗಂತೂ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಅವನ್ನ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿದೆ. ಎಷ್ಟು ಕ್ಯೂಟಿ ಕ್ಯೂಟಿಯಾಗಿ ಕಾಣಿಸ್ತಿದ್ದ ಅಂತ ಅಂದರೆ ನೋಡಿ, ನೀವು ಕೂಡ ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಿದ್ದಾನೆ ಅಂತ. ಚಿನ್ನಿ, ಯಾರದು? ಯಾರೋ ಹೊಸ ಒಬ್ರು ಬಂದಿದ್ದಾರೆ ನೋಡಿ. ಆರಿ ಆಗ್ಬಿಟ್ಟಿದ್ದಾನೆ, ಆರಿ ಆರಿ ಆಗ್ಬಿಟ್ಟಿದ್ದಾನೆ. ಚಿನ್ನಮ್ಮ, ಚಿನ್ನಮ್ಮ, ಏನಾಗಿದೆ ನೀನು? ಚಿನ್ನಿ ಇಲ್ಲಿ ಇಲ್ಲಿ ಅಂಕಲ್ ಬಂದ್ರು, ಅಂಕಲ್ ಬಂದ್ರು ನೋಡು, ಅಂಕಲ್ ಬಂದ್ರು, ಅಂಕಲ್ ಬಂದ್ರು ನೋಡು, ಬಾ ಬಾ ಬಾ, ಅಂಕಲ್ ಬಂದ್ರು, ಬಾ ಬಾ ಬಾ, ಅಂಕಲ್ ಬಂದ್ರು, ಬಾ. ಆಂಟಿ, ಹ್ಞೂ ಅಲ್ಲಿ ನೋಡು ಮಗನೇ, ಅಂಕಲ್ ಎಲ್ಲಿ ನೋಡು, ಅಂಕಲ್ ಬಂದ್ರ ನೋಡು, ಅಲ್ಲಿ ನೋಡು, ಅಂಕಲ್ ಬಂದ್ರಾ?
ಈಗ ಬೀದಿ ಬಿಟ್ರೆ ಈಗ ಗುಡು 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 ಬೀದಿಗೆ ಹೋಗ್ತಾನೆ.
ಹ್ಞೂ ಓಡೋದೆ ಈಗ ಅವನು ಬೀದಿಗೆ ಬಿಟ್ರೆ. ಚಿನ್ಮ ಇಲ್ಲಿ ಹೋಗು, ಬಿಕ್ಕಿ ಎತ್ಕೊ ಬಾ. ಕಾರ್ ಕಾರ್ ಮೇಲೆ ಕುತ್ಕೊ ಮಗನೇ, ಕಾರ್ ಮೇಲೆ ಕುತ್ಕೋ. ಏನ್ ಬೇಕು? ಏನ ಏನ ಏನ್ ಬೇಕು ಹೇಳು ಚಿನ್ನಮ್ಮ? ಎಲ್ಲಿ ಏನ್ ಬೇಕು ಹೇಳ? ಏನ್ ಬೇಕಮ್ಮ? ಚಿನ್ನಿ ಬಾಲ್ ಎತ್ಕೋ, ಬಾಲ್ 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 ಕೊಡು, ಬಾಲ್ ಎತ್ಕೊಡು ಬಾ, ಬಾಲ್ ಎತ್ಕೊಡು, ಬಾಲ್ ಎತ್ಕೊಡು, ಅಮ್ಮಂಗೆ ಬಾಲ್ ಎತ್ಕೊಡು. ಹ್ಞೂ ಎತ್ಕೊ ಮಗನೇ, ಬಾ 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 ಬಾ, ತಗೋ ಬಾ. ಕಚ್ಚು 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 ಮಿಮ್ಮಿ, ಕಚ್ಚು ಮಿಮ್ಮಿ. ಏನದು ಏನದು? Tomato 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 tomato. ಹತ್ತು ಹತ್ತು. ಫ್ರೆಂಡ್ಸ್, ಎಷ್ಟು ಖುಷಿ ಆಯಿತು ಅಂತಂದರೆ ನಿಜವಾಗ್ಲೂ ನನ್ನ ಮಗ ಅಂತ ಸೂಪರಾಗಿ ಕಾಣಿಸ್ತಿದ್ದ. ನನ್ನ ದೃಷ್ಟಿನೇ ಅವನಿಗೆ ತುಂಬಾ ಆಗಿದೆ, ನನ್ನ ದೃಷ್ಟಿನೇ. ಏನೋ ಮೇಲ್ಗಡೆ ವೈಟ್ ಗೋಡೆ ನೋಡಿದ್ರೆ ಅಮ್ಮನ ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ, ಬಟ್ ನಾನು ಅದನ್ನು ಪದೇ ಪದೇ ವೈಟ್ ಗೋಡೆ ನೋಡೋದೇ ಆಯಿತು. ತುಂಬಾ ಖುಷಿ ಆಯಿತು ನನಗೆ. ಎಷ್ಟು ಚಂದ ಅಲ್ವಾ ಮನೆಯಲ್ಲಿ ಮಕ್ಕಳಿದ್ರೆ, ಏನೋ ಒಂಥರ ಎಲ್ಲರ ಲೈಫಲ್ಲೂ ಒಂದು ಮಗು ಅಂತ ಇದ್ದರೆ ನಿಜವಾಗ್ಲೂ ಅದು ತುಂಬಾ ಒಂಥರ ಪುಣ್ಯ ಅಂತಲೇ ಅನ್ಬೋದು. ಮಕ್ಕಳಿರೋ ಮನೆ ಸ್ವರ್ಗ ಅಂತ ಹೇಳ್ತಾರೆ ಅಲ್ವಾ, ಅದು ನಿಜವಾಗ್ಲೂ ಫ್ರೆಂಡ್ಸ್ ಹಂಡ್ರೆಡಿಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ ಇವತ್ತು. ಪಾಪುನ ಆ ಥರ ಫ್ರಾಕೆಲ್ಲ ಹಾಕಿಸ್ಬಿಟ್ಟು ನೋಡೋಕ್ಕೆ ತುಂಬಾ ಖುಷಿ ಆಯಿತು ನನಗೂ. ಅದೆಲ್ಲ ಮುಗಿಸ್ಕೊಂಡು ಅವನ್ನ ಸ್ವಲ್ಪ ಆಟ ಆಡಿಸ್ಬಿಟ್ಟು mottekoli sambar ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೋಳಿನ ಫುಲ್ಲು ಎಲ್ಲ ಕ್ಲೀನ್ ಮಾಡಿಸ್ಬಿಟ್ಟು ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಫುಲ್ಲು ವಾಶ್ ಮಾಡಿ ಎತ್ತಿಟ್ಬಿಟ್ಟು ಇಲ್ಲಿ ನಾನು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಬೇಕು ಫಸ್ಟು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಳೋದ್ರಿಂದ ಮಸಾಲೆ ತುಂಬಾ ಟೇಸ್ಟಾಗಿ ಇರುತ್ತೆ. ಹಾಗೆಯೇ ಸಾಂಬಾರು ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ನಾನು ಚಕ್ಕೆ, ಲವಂಗ, ಸ್ವಲ್ಪ ಶುಂಠಿ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಕಡಲೆ ಕಡಲೆನೂ ಹಾಕ್ಕೊಂಡು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ಆರಲಿಕ್ಕೆ ಬಿಟ್ಟು ಅಷ್ಟರಲ್ಲಿ ನಾನು ಒಂದು ಕುಕ್ಕರ್ನ ಇಟ್ಕೊಂಡು ಅದು ಕುಕ್ಕರ್ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಆಯಿಲ್ ಹಾಕಿಲ್ಲ ಇಲ್ಲಿ. ಇಲ್ಲೆಲ್ಲ ಚೆನ್ನಾಗಿ ಕಾದ್ಮೇಲೆ ನಾನು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಆದಮೇಲೆ ನಾನು ಚಿಕನ್ನ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಗೆಯೇ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು, ಅದು ನೀರಿರುತ್ತಲ್ವ, ಸೊ ಹಾಗಾಗಿ ನಾನು ಅದನ್ನು ಹಾಗೆಯೇ ಲಿಡ್ನ ಕ್ಲೋಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಅದು ನೀರೆಲ್ಲ ಹಿಂಗವರೆಗೂ ಬಿಡ್ತೀನಿ. ಅದು ಹಿಂಗವಷ್ಟರಲ್ಲಿ ನಾನು ಸ್ವಲ್ಪ ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಯಿನ ಹಾಕ್ಕೊಂಡು ಹಾಗೆಯೇ ಎರಡು ಚಿಕ್ಕ ಚಿಕ್ಕದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಪೆಪ್ಪರ್ನ ಹಾಕ್ಕೊಂಡು ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಪೌಡರ್ ಹಾಗೆಯೇ ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಗರಂ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗರಂ ಮಸಾಲೆ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆಯೇ ಇದಕ್ಕೆ ನಾನು ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ನಲ್ಲ ಈರುಳ್ಳಿ ಎಲ್ಲನೂ, ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದಕ್ಕೆ ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ನೋಡಿ, ಗ್ರೈಂಡ್ ಆಗೋ ಅಷ್ಟರಲ್ಲಿ ಇಲ್ಲೆಲ್ಲ ಫುಲ್ಲು ನೀರೆಲ್ಲ ಹಿಂಗಿತ್ತು. ಇವಾಗ ನಾನು ಆ ಮಸಾಲೆನ ಇದರೊಳಗಡೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮಸಾಲೆ ಎಲ್ಲ ಹಾಕಿಬಿಟ್ಟು ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಸ್ವಲ್ಪ ಮೊಟ್ಟೆ ಎಲ್ಲ ಇತ್ತಲ್ಲ ಅದನ್ನು ಲಿವರೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ನಾನು ಲಿಡ್ಡನ್ನ ಕ್ಲೋಸ್ ಮಾಡಿ ಮೂರು ವಿಷಲ್ನ ಒರೆಸ್ಕೊಳ್ತೀನಿ.
ನೋಡಿ ಫ್ರೆಂಡ್ಸ್, ಫೈನಲಿ mottekolisambar ready ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಫ್ರೆಂಡ್ಸ್, ಇದು ನಿಜವಾಗ್ಲೂ ಟೇಸ್ಟು ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಥರ ನಾವು ಮಸಾಲೆ ಎಲ್ಲನೂ ಫುಲ್ಲು ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ಸಾಂಬಾರಂತೂ ನಿಜವಾಗ್ಲೂ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ.